ನಾವು ಮಾಡೋದು ಯಾಕೆ ಕೆಲಸ? ಹಾಂ, ಅಲ್ಲ ಈಗ PF ಹಣ ಸರಿಯಾಗಿ ಕಟ್ಟಾಗಿಲ್ವಲ್ಲ? PF ಹಣ ನೀವು ಅವ್ರಿಗೆ ಕೊಟ್ಟಿದ್ದೀರಾ, ಅವರು ಕಟ್ಟದಲ್ಲೇ ಹೋಗಿದ್ದಾರಲ್ಲ ಕಾಂಟ್ರಾಕ್ಟ್ರುಗಳು. ಈಗ ಏನು ಯಾವ ರೀತಿ ವಸೂಲಿ ಮಾಡ್ತೀರಾ?
ಮಾತಾಡ್ಬೇಡ.
ಹ್ಞೂ.
ಅಲ್ಲ, ಹಿಂದಿನವ್ರು ಹೇಳ್ತಿರೋದು ಇವಾಗಿಂದ ವಸೂಲಿ ಮಾಡ್ತಾರಾ? ಕೊಟ್ಟಿದ್ದೀರಲ್ಲ, PF 6 ತಿಂಗಳು ಕಟ್ಟಿಲ್ಲ ಅವ್ರು. ಅವ್ರಿಗೆ ಪೇಮೆಂಟ್ ನೀವು ಕೊಟ್ಟಿದ್ದಾರೆ. ಹಾಂ, ಮತ್ತೆ ಅದು ಈಗ
ಮತ್ತೆ PF message ನಮಗೆ ಬರ್ತಾ ಇಲ್ಲ. ಮತ್ತು ಆರೋಗ್ಯ ತಪಾಸಣೆ ಅಂತೇಳಿ ಇವಾಗ ಒಂದ್ಸತಿ ನಾರಾಯಣ ಹೃದಯ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ರಿ. ಯಾವಾಗ? 1.5 ವರ್ಷ, 2 ವರ್ಷದ ಹಿಂದೆ. 4 ವರ್ಷ ಆಯ್ತಾ? ಆಮೇಲೆ ಮೇಡಮ್ ಒಂದ್ಸತಿ ಕೂಡ ಕರ್ಕೊಂಡೋಗಿ ನಾರಾಯಣ ಹೃದಯ ಹಾಸ್ಪಿಟ್ಲಾಗಲಿ ಬೇರೆ ಕಡೆ ಆಗಲಿ ನಮಗೆ ಚೆಕ್ ಮಾಡಿಸಿಲ್ಲ ಒಂದು. ಮತ್ತೆ ಪದೇ ಪದೇ ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಅವ್ರೇನೋ ಒಂದು ಶುಗರ್ ಚೆಕ್ ಮಾಡ್ತಾರೆ, ಆ ESI ಇದಕ್ಕೆ ಚೆಕ್ ಮಾಡ್ತಾರೆ ಅಷ್ಟೇ ಮೇಡಮ್. ಮತ್ತೆ ಯಾವುದು ನಮಗೆ ಚೆಕ್ ಮಾಡೋದಿಲ್ಲ, ಏನಿಲ್ಲಪ್ಪ.
ಮಾಸ್ಟರ್ ಹೆಲ್ತ್ ಚೆಕಪ್ ಮಾಡಿಸಿಲ್ಲ.
ಮಾಡಿಸ್ಲೇ ಇಲ್ಲ ಮೇಡಮ್. ಅವಾಗ ಒಂದ್ಸತಿ ಕರ್ಕೊಂಡು ಹೋದ್ರೆ ಮಾಡಿಸ್ಲಿಲ್ಲ. ಮತ್ತೆ ESI card ಯಾವ ವ್ಯಕ್ತಿಗೂ ಇಲ್ಲ ಮೇಡಮ್. ESI card ಅನ್ನೋದು ಯಾವ ವ್ಯಕ್ತಿಗಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದ್ರು ಹುಷಾರಿಲ್ಲ ಅಂದ್ರೆ ನಾವು ಹೋಗಿ ಅಲ್ಲಿ ಅಡ್ಮಿಟ್ ಆಗಿ ಅವ್ನು ಸತ್ತಾದ ಮೇಲೆ ಇವ್ರು ಏನೋ ಒಂದು ಲೆಟರ್ ಕೊಡ್ತಾರಂತೆ. ಆ ಲೆಟರ್ ತಗೊಂಡು ನಾವು ಓಡ್ಬೇಕಂತೆ, ಎಲ್ಲೇ ಶಿವಮೊಗ್ಗ ಓಡ್ಬೇಕಂತೆ ಮೇಡಮ್. ನಾವು ಅವನ್ನ ಬದುಸ ಕರ್ಕೊಂಡು ಹೋಗ್ತಾರದ, ಸಾಯಿಸ ಕರ್ಕೊಂಡು ಹೋಗ್ತಾರದ ನಾವು ಅಲ್ವಾ? ನಮಗೆ ಮುಂಚಿತವಾಗಿ ನಮಗೆ ಕೊಟ್ಬಿಟ್ರೆ ನಾವು ತಗೊಂಡೋಗಿ ಏನೇನು ಮಾಡ್ಬೇಕು ಮಾಡ್ಕೊಂಡ್ ಬರ್ತಿದ್ವಿ. ಇದೇ ಗಾರ್ಮೆಂಟ್ಸಲ್ಲಿ ನಮ್ಮ ಮನೆಯವರು ಕೆಲಸ ಮಾಡ್ತಾರೆ ಮೇಡಮ್. ಅವ್ರ ಡ್ಯೂಟಿಗೆ ಅಪಾಯಿಂಟ್ಮೆಂಟ್ ಆಗಿದ ತಕ್ಷಣನೇ ಪ್ರತಿಯೊಂದು ರೆಡಿಯಾಗಿರುತ್ತೆ ಮೇಡಮ್. ಅವ್ರದ್ದು ಒಂದು ಬುಕ್ ಅಂತ, ಒಂದು ESI book ಅಂತಾನೆ ಕೊಟ್ಟಿರ್ತಾರೆ. ಆ ಬುಕ್ನ ತಗೊಂಡೋದ್ರೆ ಅಲ್ಲಿ ESI office ಐತೆ, ಆ ಆಫೀಸ್ ಹೋಗಿದ್ದಕ್ಕೂ ಅದಕ್ಕೆ ಏನೇನು ಪ್ರೂಫ್ ಬೇಕು, ಏನೇನು ದಾಖಲೆ ಬೇಕೆಲ್ಲ ಕೊಟ್ಬಿಟ್ರೆ ತಕ್ಷಣ ಮೇಡಮ್ ಹಂಗೆ ಅರ್ಧ ಗಂಟೆಯಲ್ಲಿ ಅದು ರೆಡಿ ಆಗುತ್ತೆ. ಆದರೆ ನಮ್ಮ ನಗರಸಭೆಯಲ್ಲಿ ನಮಗೆ ಯಾವುದೇ ಇಲ್ಲ ಮೇಡಮ್.
ಹ್ಞೂ.
ನಾವು ಒಟ್ಟಿಗೆ ಇವಾಗ ಏನು ಗೊತ್ತಾ, ಒಟ್ಟಿಗೆ ಕೆಲಸ ಮಾಡೋಂಥ ದನಗಳಾಗ್ಬಿಟ್ಟಿದ್ದೀವಿ, ಎಮ್ಮೆಗಳಾಗ್ಬಿಟ್ಟಿದ್ವಿ ನಾವು. ಈ ಎಮ್ಮೆಗಳು ಹೆಂಗೆ ಗದ್ದೆಯಲ್ಲಿ ಇದಾಗತ್ತ ಅದೇ ಥರ ನಾವು ಒಟ್ಟಿಗೆ ಇವ್ರು ಕೆಲಸ ಮಾಡ್ಬೇಕಷ್ಟೇ. ನನಗೆ ನೋಡಿ ಮೇಡಮ್, ನನಗೆ ಯಾರಿಗೂ ಕ್ಯಾರಲ್ಲ ಇಲ್ಲ, ನನ್ನ ಕೆಲಸ ಹೋದ್ರು ಪರವಾಗಿಲ್ಲ, ಆದರೆ ನಮ್ಮ ನೋವನ್ನು ನಿಮ್ಮಂತ ಹಂಚ್ಕೊಳ್ತಾ ಇದೀವಿ.
ಹ್ಞೂ.
ಹೌದಾ? ನಮಗೆ ತುಂಬ ಕಷ್ಟ ಪಡುತ್ತೆ. ಇದೇ ರೇನ್ ಕೋಟು ಹೋದ ವರ್ಷ ಕೊಟ್ಟಿರೋಂಥ ರೇನ್ ಕೋಟು ಮಳೆಗಾಲ ಬಂದು ಎಷ್ಟು ದಿವಸ ಆಯ್ತು ಸರ್? ಆ ಒಂದು ತಿಂಗಳಾಯ್ತಪ್ಪ. ಆ ರೇನ್ ಕೋಟ್ನ ಹಾಕೊಂಬರ್ರಿ ಅದ್ರ ಹೋದ ಸತಿ ನೀರು ಬರ್ತೈತೆ, ರೇನ್ ಕೋಟ್ ಒಳಗೆ ನೀರು ಬರ್ತೈತೆ. ಆ ನೀರನ್ನ ನಾವು ನೆನ್ಕೊಂಡೆ ಕೆಲಸ ಮಾಡ್ಬೇಕಂತೆ. ಮತ್ತಿಲ್ಲ ನಮ್ಮನೆ ಕೈಯಿಂದ 100 ರೂಪಾಯಿ ಕೊಟ್ಟೆ ತಗೊಂಬಂದು ಹಾಕೊಂಡು ಮಾಡ್ಬೇಕಂತ. ಇದೆಲ್ಲ ಯಾವ ರೂಲ್ ಮೇಡಮ್? ನಾವೇನು ಇವ್ರ ಕೈಯಿಂದ ನಾವೇನೋ ಕೇಳ್ತೀವ ಮೇಡಮ್? ನಾವೇನು ಕೇಳಲ್ವಲ್ಲ. ಗೌರ್ಮೆಂಟ್ ಬರೋಂಥ ಸವಲತ್ತನ್ನ ಕೊಡ್ರಿ ಅಂತ ಕೇಳ್ತಾ ಇದೀವಿ. ನಾವೇನು ಇವ್ರ ಮನೆ ಸವಲತ್ತನ್ನ ಕೇಳ್ತಾ ಇಲ್ಲ. ನಮ್ಮ ಗೌರ್ಮೆಂಟಲ್ಲಿ ಕೊಡೋಂಥ ಪೌರ ಕಾರ್ಮಿಕರಿಗೆ ಏನು ಸವಲತ್ತು ಕೊಟ್ಟರೆ ಅದು ಕೊಡ್ರಿ. ತಿಂಡಿ ಕೊಡ್ತಾನೆ ಮೇಡಮ್, ನಿನ್ನೆ ಚಿಕನ್ ಬಿರಿಯಾನಿ ಕೊಟ್ಟಾನೆ ತಿಂಡಿ. ನಿನ್ನೆ ಒಂದು ಪೀಸ್ ತಾಗ ತಿಂತಾ ಇದ್ರೆ ಅದ್ರ ಬ್ಲಡ್ ಬರ್ತೈತೆ. ನಮ್ಮ ಮಕ್ಕಳ ಮಗ ಫೋಟೋ ಮಾಡಿ ಇಟ್ಟಾನೆ, ಬೇಕಾದ್ರೆ ನಿಮ್ಗೆ ಪ್ರೂಫ್ ಬೇಕಂತ ಕೊಡ್ತೀವಿ ನಾವು. ಪ್ರೂಫ್ ನಾನು ತಿಂತಾ ಇದ್ದೀನಿ, ಬ್ಲಡ್ ಬರ್ತೈತೆ ಅದರಲ್ಲಿ. ಆಮೇಲೆ ಇವ್ರ ಹತ್ರ ತೋರಿಸ್ದೆ, ನೋಡತ್ತಮ್ಮ ಅಂದ್ರೆ ಅವನು ವಾಟ್ಸಪ್ ಗ್ರೂಪ್ಗೆ ಹಾಕ್ಯಾನ. ಸರ್ ಸ್ವಲ್ಪ ಸರ್, ಸ್ವಲ್ಪ ತಡಿ ಸರ್, ಸ್ವಲ್ಪ ತಡಿ ನೋಡಿ ಸರ್, ಯಾರಿಗೆ ಎದುರ್ಕೊಂಡು ಬರ್ಬೇಕನ್ನೋದು ಏನಿಲ್ಲ, ಯಾರಿಗೆ ಎದುರ್ಕೊಂಡು ಮಾಡ್ಬೇಕಂತ ಸ್ವಲ್ಪ
ಅಲ್ಲೋ, ಫುಡ್ ಬಗ್ಗೆ ಕರೆಕ್ಟಾಗಿ ಹೇಳಪ್ಪ. ನಾನೇ ಹೇಳಿದ್ದೀನಿ ಪ್ರತಿಯೊಂದನ್ನು ಹೇಳಬೇಕು ಅಂತ.
ಏನ್ ಸರ್ ಪ್ರತಿಯೊಂದು ಮಾಡೋದು ಮಾಡ್ಬಿಡ್ತೀನಿ ನಾನು.
ಫುಡ್ ಬಗ್ಗೆ ಇಲ್ಲಪ್ಪ,
ಕೂಲಾಗಿ ಹೇಳಪ್ಪ, ಕೂಲಾಗಿ ಹೇಳು, ಪರವಾಗಿಲ್ಲ ಹೇಳು.
ಅದೇ ಮೇಡಮ್,
ಉಪಹಾರದ ಬಗ್ಗೆ ಏನೋ ಹೇಳಿದೆಲ್ಲ, ನಮಗೆ ಅರ್ಥ ಆಗಂಗೆ ಹೇಳು ಮಾರಾಯ.
ಈ ಥರ ಮೇಡಮ್ ನಮಗೆ
ಏನು ಅಲ್ಲ, ಏನಿತ್ತಪ್ಪ ತಿಂಡಿ ಒಳಗೆ ಏನಿತ್ತು?
ಇದು ರಕ್ತ ಮೇಡಮ್, ನಾನು ಚಿಕನ್ ತಿಂತಾ ಇದ್ದೀನಿ, ರಕ್ತ ಬರ್ತೈತೆ. ಬೇಕಾದ್ರೆ ಫೋಟೋ ಐತೆ, ತೋರಿಸ್ತೀನಿ.
ಏನ್ ಚಿಕನ್ ಬಿರಿಯಾನಿ ಕೊಟ್ಟಿದ್ರಾ?
ಬ್ಲಡ್ ಚಿಕನ್ ಬಿರಿಯಾನಿ ನಮ್ಮ ಸಾಗರದಲ್ಲಿ ಕೊಡ್ತಾರೆ, ವಾರಕ್ಕೊಮ್ಮೆ ಕೊಡ್ತಾರೆ.
ಹಾಂ,
ಅದು ಕೊಟ್ಟಾಗ ನಾವು ತಿಂತಾ ಇದ್ದೀವಿ, ಅದರಲ್ಲಿ ಒಂದು ಪೀಸ್ ತೆಗೆದಿದ್ದಕ್ಕೆ ರಕ್ತ ಬರ್ತೈತೆ, ಲೈಟ್ ಬ್ಲಡ್ ಬ್ಲಡ್ ಬರ್ತೈತೆ,
ಅಂದರೆ ಬೆಂದಿಲ್ಲ, ಹಸಿ ಹಸಿ.
ಬೆಂದಿಲ್ಲ.
ಹಾಂ
ಆ ಥರ ಮಾಡ್ಕೊಡ್ತಾ ಇದಾರೆ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ ಮೇಡಮ್, ಮೂರು ಮಾಡ್ರಂದ್ರೆ ಯಾವನ್ ಮೇಡಮ್ ಮಾಡ್ತಾನೆ?
ಹಾಂ ಹ್ಞೂ
ಮತ್ತೆ ಇನ್ನೊಂದು ವಿಷಯ, ಎಲ್ಲ ಶುಗರ್ ಇರೋಂಥ ಪೇಷಂಟ್ ಅಪ್ಪ. ನನಗೆ ಶುಗರ್ ಐತೆ, ನನಗೆ 43 ಏಜ್ ಆಯ್ತು, ನನಗೆ ರೈಸ್ ಶುಗರ್ ಐತೆ. ಬರೀ ಡೈಲಿ ರೈಸ್ ಕೊಟ್ಟರೆ ನಾವ್ ಹೆಂಗ್ ಮೇಡಮ್ ಇರೋದು? ರೈಸ್ ತಿಂದ್ರೆ ಶುಗರ್ ಜಂಪ್ ಆಗತ್ತಂತ ಡಾಕ್ಟರ್ಗಳೇ ಅಂತಾರೆ. ಪ್ರತಿಯೊಂದು ದಿವಸ ರೈಸ್ ಅಪ್ಪ, ಪ್ರತಿಯೊಂದು ತಿಂಡಿ ಕೊಡ್ಬೇಕಂತ ಗೌರ್ಮೆಂಟ್ ಆದೇಶ ಮಾಡುತ್ತೆ, ಹೌದಾ? ಅದನ್ನ ಬಿಟ್ಕೊಂಡು ಈ ಡೈಲಿ ತಿಂದು ಬರೀ ರೈಸೇ ಕೊಟ್ರೆ ಏನ್ ರೈಸ್ ಸಾಯೋದ ನಾವು? ನಮ್ಮ ಹೆಂಡ್ರ ಮಕ್ಕಳ ಜೊತೆ ಒಂದು 60 ವರ್ಷ ಬಾಳೋದ್ ಬೇಡವಾ? ರೈಸ್ ಕೊಡ್ತಿದ್ರು, ರೈಸ್ ಕೊಟ್ಟರೆ ಸಾಯಿಸ್ಬಿಡ ಅಂತಾರೆ ಇವ್ರ ಲೆಕ್ಕಾಚಾರ.
ಈ ನಗರಸಭೆ ಮೇಡಮ್, ಸಿನ್ಸ್ ಫ್ರಮ್ 25 ಇಯರ್ಸಿಂದ ನಾನು ಇಲ್ಲೇ ಇದ್ದೀನಿ ಮೇಡಮ್, ಡೈಲಿ ವೇಜಸ್ ಈ ಒಂದು ಪೌರ ಕಾರ್ಮಿಕ ವರ್ಗ ಇದೆಯಲ್ಲ, ಇವರ ಪರವಾಗಿ ನಿಂತಂಥ ರಾಜ್ಯದ ಮೊಟ್ಟ ಮೊದಲ ನಗರಸಭೆ ಮೇಡಮ್.
ಹ್ಞೂ
ಅಂದರೆ ಈ ಕಾಂಟ್ರಾಕ್ಟರ್ಗಳು ಹಿಂಸೆ, ಈ ESI PF ಕಟ್ತಾ ಇರೋದು, ಮೀಟಿಂಗೆಲ್ಲ ಕರೆಸ್ಬಿಟ್ಟು ಚೀಮಾರಿ ಹಾಕಿದ್ದಾರೆ ನಮ್ಮಲ್ಲಿ, ನಮ್ಮ ಕೌನ್ಸಿಲ್ ಸಭೆಯಲ್ಲಿ. ಅಷ್ಟು ನಾವು ನಮ್ಮ ಕಾರ್ಮಿಕರ ಪರವಾಗಿದ್ದೀವಿ. ಕೆಲವೊಂದು ಏನಾಗುತ್ತೆ ಅಂದರೆ, ಈ ಸಿವಿಲ್ಲು ಬೇರೆ ಕಾಂಟ್ರಾಕ್ಟ್ಗಳಲ್ಲಿ ಏನಾಗುತ್ತೆ ಅಂದರೆ ಬೇಗ ಟರ್ಮಿನೇಷನ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಆ ಥರದ್ದೆಲ್ಲ ಈಸಿ ಇರುತ್ತೆ ಮೇಡಮ್. ಇದರಲ್ಲಿ ಏನಾಗುತ್ತೆ, ನಾವು ಒಂದು ಏಜೆನ್ಸಿ ಚೇಂಜ್ ಮಾಡಿ ಇನ್ನೊಂದು ಏಜೆನ್ಸಿ ಕೊಟ್ಟರೆ ಇವರು ESI PF ಅಕೌಂಟ್ಗಳು ಚೇಂಜ್ ಆಗ್ತಕ್ಕೆ 2 ತಿಂಗಳು 3 ತಿಂಗಳಾಗುತ್ತೆ ಮೇಡಮ್. ಅಂದರೆ ಆ ಏಜೆನ್ಸಿ ಚೇಂಜ್ ಆಗಬೇಕಲ್ಲ ಮೇಡಮ್, ಅದರಲ್ಲೂ ಅವ್ರು ಆಟ ಆಡ್ತಾರೆ.
ಅಲ್ಲಿಂದ ಟರ್ಮಿನೇಟ್.
ಅವ್ರು ಹೇಳಿದ್ದು ಸರಿ ಇದೆ, ಆದರೆ ಎಲ್ಲದೂ ಸರಿಯಲ್ಲ. ಮತ್ತು ನಿಮ್ಮ ನೌಕರರು, ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಮನೆ ರಿಪೇರಿ ಇರ್ಬೋದು, ನಲ್ಲಿ ಇರ್ಬೋದು, ಅವರ ಎಲ್ಲ ಸವಲತ್ತಿಗೆ ನಾವು ಮುಂದೆ ನಿಂತು ಫಸ್ಟ್ ಪ್ರಯಾರಿಟಿ ನನ್ನ ಪೌರ ಕಾರ್ಮಿಕರಿಗೆ ನಾವು ಕೊಡ್ತೀವಿ ಮೇಡಮ್.
ಹ್ಞೂ
ಅವ್ರು ಹೇಳೋದು ಸರಿ ಇದ್ದರೆ, ಆ ಥರ ನಿನ್ನೆ ಚಿಕನ್ ಕೊಟ್ಟಿದ್ದು ಹಾಗಾಯಿತು ಅಂದರೆ ಈಗ ತಮ್ಮ ಮುಂದೆ ಹೇಳಬೇಕಾಗಿಲ್ಲ. ಪ್ರತಿಯೊಂದನ್ನು ನಾವಂತೂ ಇವರೆಲ್ಲ ಮುಂಚೆ ಚಪ್ಪಲಿ ತೆಗೆದಿಟ್ಟು ಬರೋದು, ಇನ್ನೊಂದು ಮಾಡೋದು ಮಾಡ್ತಿದ್ರು. ನಾವು ಎಷ್ಟು ಓಪನ್ ಆಗಿ ನಮ್ಮ ಕೌನ್ಸಿಲರ್ಸ್ ಇರ್ಬೋದು, ನಮ್ಮ ಆಫೀಸರ್ಸ್ ಎಲ್ಲರೂ ನಮ್ಮವರೇ ಅಂತ ನಾವು ಭಾವಿಸ್ಕೊಂಡು ಕಾರ್ಮಿಕರನ್ನ ನಾವು ನಡ್ಸ್ಕೊಳ್ತಾ ಇದ್ದೀವಿ. ಈಗ ಮುಂಚೆಲ್ಲ ಹಾಜರಿ ಸಾರ್ ಅಂತ ಹೊರಗಡೆ ಹಾಜರಿ ತಗೊಳ್ತಿದ್ರು. ಈಗ ಎಷ್ಟು ಅವರಿಗೆ ಸ್ವತಂತ್ರಗಳು ಕೊಟ್ಟಿದ್ದೀವಿ ಅಂದರೆ, ಒಂದು ಆರೋಪವನ್ನು ಮಾಡಬೇಕಾದ್ರೆ ನಮ್ಮದೇನ ಯಾರಾದರೂ ಒಬ್ಬ ನೌಕರ ನಿಮ್ಮ ಸಂಬಳದಲ್ಲಿ ಒಂದೇ ಒಂದು ರೂಪಾಯಿ ಏನಾದರೂ ಇಲ್ಲಿವರೆಗೂ, ನಾಗರಾಜ್ ನಿಮ್ಗೆ ಗೊತ್ತಿದೆ, ಭ್ರಷ್ಟಾಚಾರ ಇಲ್ಲಿವರೆಗೂ ಎಲ್ಲಾರು ನಡೆದಿದೆಯಾ ನಿಮ್ಮ ಒಂದು 10-20 ವರ್ಷ ಅನುಭವದಲ್ಲಿ? ಆ ಥರದಲ್ಲಿ ಇಲ್ಲ.
ನೀವು ಮೇಡಮ್ ಬಂದಿದ್ದಾರೆ, ಸದುಪಯೋಗ ಪಡ್ಕೊಳ್ಳಿ. ಸುಮ್ಮನೆ ಸಣ್ಣ ಸಣ್ಣ ವಿಚಾರಗಳನ್ನು ಕಂಪ್ಲೇಂಟಾಗಿ ಹೇಳಬೇಡಿ. ನಿಜವಾಗ್ಲೂ ನಿಮ್ಗೇನು ಸಮಸ್ಯೆ ಇದೆ? ಈಗ ಆರೋಗ್ಯ ಸಂಜೀವನಿ ಅಂತ ಹೇಳಿದ್ರು. ಈಗ ಮೇಡಮ್ ಹೇಳಿದ ಆರ್ಡರ್ ನಾನು ನೋಡಿದ್ದೀನಿ, ಅದರ ಡೀಟೇಲಾಗಿ ನೋಡಿಲ್ಲ. ನೆಕ್ಸ್ಟ್ ಯಾರು? ನಾಗರಾಜ್ ಔಟ್ಸೋರ್ಸರ್ ಒಬ್ಬರು.
ಕಾಮರಾಜ್.
ಕಾಮರಾಜ್.
ನೇರ ಪಾವತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನೇರ ಪಾವತಿಯಲ್ಲಿ ನಾವು 41 ಜನ ಇದ್ವಿ. ಅವಾಗ ಒಂದು 10-15 ವರ್ಷ ಎಲ್ಲ ಕೆಲಸ ಮಾಡಿದ್ರು. ಅದರಲ್ಲಿ ಒಂದು 13 ಜನಕ್ಕೆ ಪರ್ಮನೆಂಟ್ ಆಯಿತು. ಒಬ್ಬರು ರಿಟೈರ್ಡ್ ಆಗಿ ಹೋದ್ರು, ಅವ್ರಿಗೆ ಎಂಥದ್ದು ಸಿಗಲಿಲ್ಲ. ಪಾಪ 60 ವರ್ಷ ದುಡಿದ್ರು, ಇನ್ನೋರಿಗೆ ಏನೂ ಸಿಗಲಿಲ್ಲ. ಅವ್ರಿಗೊಂದು ಪೆನ್ಷನ್ ಅಂತ ಇಲ್ಲ, ಇದರಲ್ಲೇ ಮುಗ್ದೋದ್ರು. ಈಗ ಇನ್ನೊಂದು 23 ಜನ ಇದ್ದೀವಿ.
ರಿಟೈರ್ಡ್ ಆದವರು ನೇರ ಪಾವತಿ.
ಹಾಂ, ನೇರ ಪಾವತಿಯಿಂದ.
ಯಾರು ಕನೆಕ್ಷನ್ ಯಾರು?
ಹಾಂ, ಚಿನ್ನದೊರೆ ಅಂತ. ಹಾಂ, ಇಲ್ಲೇ ಇದ್ದಾರೆ.
ಹೇಳು.
ಅವ್ರಿಗೆ ಎಂಥದ್ದು ಸಿಗಲಿಲ್ಲ ಮೇಡಮ್. ಇನ್ನೊಂದು 27 ಜನ ಇದ್ದೀವಿ. ಅದರಲ್ಲೂ ಪಾಪ 5 ವರ್ಷ 6 ವರ್ಷ ಈಗ ಪರ್ಮನೆಂಟ್ ಆಯಿತು. ಅವ್ರಿಗೊಂದು ಜೀವನ ಅಂತ ಸಿಕ್ತು. ಅದು 5 ವರ್ಷ. ಅವರು ಇನ್ನೊಂದು 5 ವರ್ಷ ಬಿಟ್ಟಿದ್ರೆ ಅವರು ರಿಟೈರ್ಡ್ ಆಗಿ ಹೋಗ್ತಾ ಇದ್ರು.
ಮಾರ ಚಿನ್ನದೊರೆ ಕುತ್ಕೊ.
ಇನ್ನೊಂದು 27 ಜನ ಇದ್ದೀವಿ, 23 ಜನ ಇದ್ದೀವಿ. ಈಗ ಅವರಿಗೂ ಆಗ್ತಾ ಇಲ್ಲ, ಮುಂದೆ ಮಾಡ್ತೀನಿ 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 ಅಂತ. ಲಾಸ್ಟಿಗೆ ಅವ್ರಿಗೆ ಎಲ್ಲಿ ಸಿಗತ್ತೆ? ಒಂದು 5 ವರ್ಷಕ್ಕೆ ಸಿಗತ್ತೆ. ಲಾಸ್ಟ್ ತನಕ ಇದರಲ್ಲೇ ದುಡ್ದು ಇದರಲ್ಲೇ ಬಿಟ್ಟು ಹೋಗೋದು.
ನೇರ ಪಾವತಿನಲ್ಲಿ ಇರೋರಿಗೆಲ್ಲ ಕಾಯಂ ಮಾಡ್ರಿ ಅಂತ ಆರ್ಡರ್ ಆಗಿದೆಯಲ್ಲ, ಈಗ ವೇಕೆನ್ಸಿ.
ಬಟ್ ಅದು ನಮ್ಗೆ ಎಷ್ಟು ಪರ್ಮಿಷನ್ ಕೊಡ್ತಾರೆ ಅಷ್ಟು ಮಾತ್ರ DC ಅಪಾಯಿಂಟ್ ಮಾಡ್ತಾರೆ.
ಅದೇ ಮೇಡಮ್, ಅರ್ಧ ಪೂರ್ತಿ ನೇಮಕಾತಿ ಮೇಡಮ್, ಅರ್ಧ ನೇರ ಪಾವತಿ ಅಂತ ಇರೋದು 50-50 ಇದೆ ಮೇಡಮ್. ನಗರಸಭೆದು